ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ನಾನು Revathi, welcome back to my channel. ಇವತ್ತು ನಾನು ಹೀರೆಕಾಯಿಂದ ಒಂದು ತಿಳಿ ಸಾರು ಅಥವಾ ಬಜ್ಜಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಬನ್ನಿ, ಅದಕ್ಕೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡೋದಾದರೆ, ನಾನು ಎರಡು ಹೀರೆಕಾಯಿನ ತೊಳೆದು ಎರೆದು ಹಚ್ಚಿಟ್ಕೊಂಡಿದ್ದೀನಿ. ಒಂದು ಬೆಳ್ಳುಳ್ಳಿ, ಒಂದು ಗೆಡ್ಡೆ ಈರುಳ್ಳಿ ಮತ್ತು ಒಂದು ಟೊಮೊಟೊ, ನಾಲ್ಕು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಈರುಳ್ಳಿ, ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ ಒಗ್ಗರಣೆಗೆ, ಒಂದು ಎರಡು ಸ್ಪೂನಷ್ಟು ಕಾಯಿ ತುರಿ. ನೋಡಿ, ಮಸಾಲೆಗೆ ನಾನಿಲ್ಲಿ ಒಂದು ಸ್ಪೂನಷ್ಟು ಧನಿಯಾ ತೊ ಧನಿಯಾ ಪುಡಿ ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಹುಣಸೆಹಣ್ಣು, ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ ಮತ್ತು ಸ್ವಲ್ಪ ಉಪ್ಪು, ಎಣ್ಣೆ, ಜೀರಿಗೆ, ಸಾಸಿವೆ ಮತ್ತು ಕರ್ಬೇವಿನ ಸೊಪ್ಪು ಒಂದೆಸಲು. ನಾನು ಕುಕ್ಕರಲ್ಲಿ ಒಂದು ಸಣ್ಣ ಲೋಟದಲ್ಲಿ, ಒಂದು ಕಾಫಿ ಲೋಟದಲ್ಲಿ ಒಂದು ಲೋಟ ಅಷ್ಟು ನೀರಿಟ್ಕೊಂಡು ನಾನು ಅದಕ್ಕೆ ಹಚ್ಚಿರೋಂಥ ಹೀರೆಕಾಯಿ ತಗೊಂಡಿದ್ದೀನಿ. ಹೀರೆಕಾಯಿ ಎಳೆದಾದರೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೇ ಈರುಳ್ಳಿ, ಟೊಮೊಟೊ ಮತ್ತು ಬೆಳ್ಳುಳ್ಳಿ ಹಸ್ಲು, ಹಸಿಮೆಣ್ಸಿನ್ಕಾಯಿ, ಅದಕ್ಕೇ ಸ್ವಲ್ಪ ಅರಿಶಿನ ಪುಡಿ ಇಷ್ಟನ್ನು ಸೇರಿಸಿ ನಾನು ಒಂದು ಮೂರು ವಿಷಲು ಕೂಗಿಸ್ಕೊತೀನಿ. ನೋಡಿ, ಇದಕ್ಕೆ ಉಪ್ಪು ಹಾಕೋದೇನು ಬೇಡ. ಇದಿಷ್ಟನ್ನು ಒಂದು ಮೂರು ವಿಷಲ್ ಕೂಗಿದ ಮೇಲೆ ಕುಕ್ಕರ್ ಆರ್ಕೊಂಡ್ಮೇಲೆ ನೋಡಿ ಓಪನ್ ಮಾಡ್ತಾಯಿದ್ದೀನಿ. ಈಗ ಈಗ ಇದು ಬೆಂದಿದೆ. ಇದನ್ನು ನಾನು ಕಾಯಿನೆಲ್ಲ ತೆಕ್ಕೊಬೇಕು. ನೋಡಿ, ಈ ಥರ ಸೋಸೋದ್ರಲ್ಲಿ ಆ ಕಾಯಿನೆಲ್ಲ ತೆಗೆದು ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಇದಕ್ಕೇ ನಾನು ಇವಾಗ ಸ್ವಲ್ಪ ಜೀರಿಗೆ ಒಂದು ಸ್ಪೂನಷ್ಟು, ಮತ್ತು ಕಾಯಿ ತುರಿ ಎರಡು ಸ್ಪೂನಷ್ಟು, ಮತ್ತು ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಹುಣಸೆಹಣ್ಣು ಮತ್ತು ಒಂದು ಸ್ಪೂನಷ್ಟು ಧನಿಯಾ ಪುಡಿ, ಇಷ್ಟನ್ನು ಸೇರಿಸಿ ತರ್ತರಿಯಾಗಿ ರುಬ್ಕೊತೀನಿ. ನೋಡಿ, ಇಷ್ಟು ರುಬ್ಕೊಂಡ್ರೆ ಸಾಕು, ಫುಲ್ಲು ಫೈನ್ ಪೇಸ್ಟ್ ಆಗೋದೇನು ಬೇಡ. ಮತ್ತು ನಾನಿಲ್ಲಿ ಪಾತ್ರೆಗೆ ಎಣ್ಣೆ ಹಾಕ್ಕೊತಾ ಇದ್ದೀನಿ ಒಗ್ಗರಣೆಗೆ. ಸಾಸಿವೆ ಮತ್ತು ಈರುಳ್ಳಿ, ಒಂದು ನಾಲ್ಕು ಒಣಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಇಷ್ಟು ಹಾಕ್ಕೊಂಡು ಸ್ವಲ್ಪ ಲೈಟ್ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಬೇಕು. ನೋಡಿ, ಇದು ಫ್ರೈ ಆಗಿದೆ. ಇದಕ್ಕೆ ನಾನು ರುಬ್ಬಿರ್ತಕ್ಕಂಥ ಹೀರೆಕಾಯಿ ಮಸಾಲೆ ಸಾಮಗ್ರಿಗಳನ್ನು ಸೇರಿಸ್ತಾ ಇದ್ದೀನಿ. ಇದನ್ನು ಕೆಲವರು ಕಾಯಿಸ್ದೇ ಕೂಡ ಉಪಯೋಗಿಸ್ತಾರೆ. ತಕ್ಷಣಕ್ಕೆ ಉಪಯೋಗಿಸ್ಕೊಳೋದಾದರೆ ಕಾಯಿಸದೇ ಇದ್ದರೂ ಚೆನ್ನಾಗಿರುತ್ತೆ. ನೋಡಿ, ಇಷ್ಟು ಇಷ್ಟನ್ನೇ ಬೇಕಾದರೆ ನಾವು ಕಾಯಿಸ್ದಂಗೆನೇ ಒಗ್ಗರಣೆ ಸೇರಿಸಿ ಉಪಯೋಗಿಸ್ಬೋದು. ನಾನಿಲ್ಲಿ ಕಾಯಿಸಿ ಸಾಂಬಾರು ಥರ ಮಾಡ್ತಾಯಿದ್ದೀನಿ. ನೋಡಿ, ಇದಕ್ಕೆ ಉಪ್ಪು ಹಾಕಿದ್ದೀನಿ. ನೀವು ರುಚಿಗೆ ತಕ್ಕಷ್ಟು ನೀವು ಕೂಡ ಉಪ್ಪು ಸೇರಿಸ್ಕೊಬೇಕು. ನೋಡಿ, ಅದಾದಮೇಲೆ ಒಗ್ಗರಣೆಯಲ್ಲಿ ಸ್ವಲ್ಪ ಹೊತ್ತು ಬೇಯಿಸ್ಕೊಬೇಕು ಗಟ್ಟಿ ಮಸಾಲೆ ಎಲ್ಲನೂ. ನೋಡಿ, ಈಗ ಬೆಂದಿದೆ. ಅದಕ್ಕೆ ಎಷ್ಟು ಬೇಕೋ ಅಷ್ಟು ನಿಮಗೆ ನೀರು ಸೇರಿಸ್ಕೊಬೋದು. ನೋಡಿ, ಈಗ ಗಟ್ಟಿ ಇರೋದ್ರಿಂದ ಇದು ಗ್ರೇವಿ ಥರ ಚಪಾತಿಗೆಲ್ಲ ಚೆನ್ನಾಗಿರುತ್ತೆ. ನಾನಿಲ್ಲಿ ಅನ್ನಕ್ಕೆ ಮಾಡ್ತಾ ಇರೋದ್ರಿಂದ ನಾನು ಸ್ವಲ್ಪ ತಿಳಿ ಸಾರು ಥರನೇ ಮಾಡ್ಕೊತಾ ಇದ್ದೀನಿ.
ನೋಡಿ, ಇವದಕ್ಕೆ ನೀವು ಗಟ್ಟಿಯಾಗಿ ಬೇಕಾದರೂ ಗ್ರೇವಿ ಥರನೂ ಇಟ್ಕೊಬೋದು. ಚಪಾತಿ, ಇಡ್ಲಿ, ದೋಸೆಗೆ ಚೆನ್ನಾಗಿರುತ್ತೆ. ನಾನಿಲ್ಲಿ ಅನ್ನ ಮುದ್ದೆಗಾದರೆ ಸ್ವಲ್ಪ ತಿಳಿ ಸಾರು ಥರ ಅದನ್ನು ನೀರು ಎಷ್ಟು ಬೇಕೋ ಅಳತೆ ಸೇರಿಸ್ಕೊಂಡು ಸ್ವಲ್ಪ ತಿಳಿ ಸಾರು ಥರನೂ ಮಾಡ್ಕೊಬೋದು. ನಾನಿಲ್ಲಿ ಸ್ವಲ್ಪ ತಿಳಿ ಸಾರು ಥರನೇ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ಥರ ಕನ್ಸಿಸ್ಟೆನ್ಸಿಗೆ ಇದನ್ನು ಒಂದು ಕುದಿ ಕುದಿಸ್ಕೊಂಡ್ರೆ ನಮಗೆ ಸಾಂಬಾರು ರೆಡಿ ಆಗುತ್ತೆ. ತುಂಬ ಈಸಿ. ನಮಗೇನು ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂತಂದಾಗ ಇದನ್ನು ಮಾಡ್ಕೊಬೋದು ಆರಾಮಾಗಿ. ಹತ್ತು ನಿಮಿಷಕ್ಕೆಲ್ಲ ಆಗುತ್ತೆ. ಒಂದು ಹೀರೆಕಾಯಿ ಇದ್ದರೆ ಸಾಕು, ನಾಲ್ಕು ಜನಕ್ಕೆ ಆಗೋಷ್ಟು ಸಾಂಬಾರು ರೆಡಿ ಆಗುತ್ತೆ. ನೋಡಿ, ಅನ್ನದ ಜೊತೆಗೆ, ಮುದ್ದೆ ಜೊತೆಗೆ ಎಲ್ಲದಕ್ಕೂ ತುಂಬ ಟೇಸ್ಟಿಯಾಗಿರುತ್ತೆ. ಬೇಳೆ ಹಾಕದೇ ಇದ್ದರೂ ಕೂಡ ಇದನ್ನು ಮಾಡ್ಕೊಬೋದು. ನೋಡಿ ಫ್ರೆಂಡ್ಸ್, ನೀವು ಮಾಡಿ. ನಮ್ಮ ಅಡುಗೆ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, thank you for watching.